ಒಬ್ಬೊಮ್ಮ ಸರಿಯಾಗಿ ಮಾಡ್ಕೊಳ್ತೀವಿ ಯಾರು ಅಪ್ತಿರ್ ಭೂಮಿ ಅಲ್ಲ ನಮ್ಗೆ ಕೇಳಿದ್ರೆ ಹೋಗ್ಲಿ ನೀವೇನೋ ಅಧಿಕಾರೀ ಐನೂರು ವರ್ಷದಿಂದ ಬಾಳಾರ ನಾವಿಲ್ಲಿ ರೇಷ್ಮೆ ಬರ್ಕೊಂಡಿದೀವಿ ಹಾಲು ಕರಿತಾ ಇದೀವಿ ಕೂಲಿ ಮಾಡ್ತಾ ವ್ಯವಸಾಯ ಮಾಡ್ತಾ ಇದೀವಿ ಏನೇನೋ ಮಾಡ್ಕೊಂಡು ನಾವು ಕೆಲ ಕಳಿತಾ ಇದೀವಿ ಅಂತೆ ನೀವು ಯಾರು ಹೇಳಿಲ್ಲ ಕೇಳಿಲ್ಲ ತಗೊಂಡು ಜಮೀನು ಕೊಟ್ಬಿಡ್ರಿ ನಾವ್ ಏನ್ ಮಾಡಾನೆ ಎಲ್ಗೋಗಾನೆ ಎಲ್ಲಾರ್ಗ ವಿಸಾ ಕೊಟ್ಬಿಡ್ರಿ ಇಲ್ಲಾ ಸುತ್ತೀವಿ ನೀವ್ ಆಮೇಲೆ ಏನ್ ಬೇಕೋ ಮಾಡ್ಕೊಡ್ರಿ ಅದೇ ಈ ವಿಚಾರವಾಗಿ ಯಾರಾದ್ರೂ ಈ ಅಕ್ವೈರೋ ಅಥವಾ ಈ ಭೂ ಸ್ವಾಧೀನದ ಬಗ್ಗೆ ಯಾರಾದ್ರೂ ಪರವಾಗಿ ಮಾತಾಡಕ್ ಬಂದ್ರೆ ಅವ್ರಿಗೆ ಇಡೀ ಊರ್ನಲ್ಲಿ ಯಂಗ್ಸರುಗಳನ್ನೆಲ್ಲ ಸೇರಿಸಿ ಸೇವೆ ಮಾಡ್ತೀವಿ ನಮ್ಮೂರಲ್ಲಿ ಪ್ರತಿ ದಿನ ಒಂದ್ ಎರಡ್ ಸಾವಿರ ಲೀಟರ್ ಹಾಲೆ ವರ್ಷ ತಿಂಗಳಿಗೆ ಒಂದ್ ಹನ್ನೆರಡರಿಂದ ಹದಿನೈದು ಲಕ್ಷ ಹಾಲಿನ ಬಿಲ್ ಆಯ್ತದೆ ಒಂದ್ ಕೊಡ್ತಾನೆ ಅದನ್ನೆಲ್ಲ ತಂದೆಗಳನ್ನೆಲ್ಲ ಎಲ್ಲಿ ಹೋಗ್ತಾರೆ ಜನಗಳು ಒಂದ್ ಕೂಲಿ ಮತ್ತೊಂದು ರೇಷ್ಮೆ ರೇಷ್ಮೆ ಒಂದ್ ಐನೂರು ಸಾವಿರ ಕೆಜಿ ಪ್ರತಿ ತಿಂಗಳು ಪ್ರತಿ ತಿಂಗಳು ಐನೂರು ಸಾವಿರ ಎರಡ್ ಸಾವಿರ ಕೆಜಿ ಅಂತ ಬೆಳೆಯುವಂತ ರೈತರವ್ರೆ ಅವ್ರು ಎಲ್ಲಿಗೆ ಹೋಗ್ತಾರೆ ಅವ್ರಿಗೆಲ್ಲ ನೀವು ಭೂಮಿ ಎಲ್ಲ ತಿಳ್ಕೊಂಡ್ಮೇಲೆ ದುಡ್ಡು ತಿನ್ನಾಕ್ ಆಗ್ತದೆ ನಾವು ಎಕರೆ ಎಲ್ಲಿ ಅಡಿಕೆ ಬಾಳೆ ರೇಷ್ಮೆ ಎಲ್ಲಾ ಬೆಳೆನ ಇಂಥ ಭೂಮಿ ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ವಾಕ್ ಹೇಳಲ್ಲ ದಯವಿಟ್ಟು ಒಕ್ವೇರೆ ನಿಲ್ಲಿಸಿ ಕೈ ಮುಗಿದು ಕೇಳ್ತೀವಿ ಇದನ್ನ ನಿಲ್ಸಿದ್ರೆ ಒಳ್ಳೇದು ಕೈ ಮುಗಿದಕ್ಕೆ ನೀವು ಬೆಲೆ ತಗೋತೀವಿ ಅದಕ್ಕೆ ಮುಂದೆ ಆಗೋ ಅನುಮತಿಗಳಿಗೆ ನೀವೇ ಕಾರಣ ಸರ್ಕಾರ